Witch hunting ಅಂದ್ರೆ ಗೊತ್ತಲ್ವಾ? ಎಲ್ಲಿ ಏನಾದ್ರೂ ತೊಂದರೆ ಆಗ್ತಿದ್ರೆ ಊರಲ್ಲಿನ ಒಂದು ಹೆಂಗಸ್ನನ್ನು ಹಿಡ್ಕೊಂಡು ಬೆಂಕಿ ಹಚ್ಚಿ ಸಾಯಿಸ್ಬೇಕು, ಕಲ್ಲು ಹೊಡೆದು ಕೊಲ್ಬೇಕು, ಅವಳು ಭೂತ ಪ್ರೇತ ಎಲ್ಲವೂ ಅವಳಿಂದಲೇ ಆಗ್ತಿದೆ ಅಂತಿದ್ರು. ಆದ್ರೆ ಇದರ ಹಿಂದಿನ ನಿಜವಾದ ಕಾರಣ ಏನು ಗೊತ್ತಾ? ಆ ಕಾಲದಲ್ಲಿ ಆರ್ಥಿಕ ವ್ಯವಸ್ಥೆ ತುಂಬಾ ದುರ್ಬಲವಾಗಿತ್ತು. ಹಾಗಾಗಿ ಏಕಾಂಗಿಯಾಗಿ ಬದುಕುತ್ತಿದ್ದ ಹೆಂಗಸರು ಆರ್ಥಿಕ ಭಾರವಾಗ್ತಿದ್ರು. ಈ ಕಾರಣದಿಂದ ಪಶ್ಚಿಮ ದೇಶಗಳಲ್ಲಿ Witch Hunting ಮತ್ತು ಭಾರತದಲ್ಲಿ ಸತಿ ಪದ್ಧತಿ ನಡೆಯುತ್ತಿತ್ತು. ಅವಳಿಗೆ ವಿದ್ಯಾಭ್ಯಾಸ ಕೊಡ್ಲಿಲ್ಲ, ಜ್ಞಾನ ಕೊಡ್ಲಿಲ್ಲ, ಏನನ್ನೂ ಮಾಡೋಕೆ ಸಾಧ್ಯವಿರಲಿಲ್ಲ. ಹಾಗಾಗಿ ಇವಳನ್ನು ಮದ್ವೆ ಮಾಡೋಣ, ಹಣ ಉಳಿಯುತ್ತೆ. 45 ವರ್ಷದ ಗಂಡಸು 5 ವರ್ಷದ ಹುಡುಗಿಯನ್ನು ಮದುವೆಯಾಗ್ತಿದ್ದ. ಅವನು 10ರಿಂದ 20 ವರ್ಷಗಳಲ್ಲಿ ಸಾಯ್ತಿದ್ದ. ಹುಡುಗಿ ಬಾಲ ವಿಧವೆ ಆಗ್ತಿದ್ಲು. ಆಕೆ ವಿದ್ಯಾಭ್ಯಾಸ ಪಡೆದಿಲ್ಲದ ಕಾರಣ ಏನು ಮಾಡೋಕೆ ಸಾಧ್ಯವಿರ್ತಿರಲಿಲ್ಲ. ಹಾಗಾಗಿ ಇವಳನ್ನು ಸುಟ್ಟು ಹಾಕಿ, ಇಲ್ಲಾಂದ್ರೆ ಆರ್ಥಿಕ ಭಾರವಾಗುತ್ತಾಳೆ ಅಂತಿದ್ರು. ಇದು ನಿಜವಾದ ಕಾರಣವಾಗಿತ್ತು. ಪಶ್ಚಿಮದಲ್ಲೂ ಇದೇ ಕಥೆ ಇತ್ತು. ಊರಿನಲ್ಲಿದ್ದ ಎಲ್ಲಾ ವಯಸ್ಸಾದ ಹೆಂಗಸರು ಯಾರಿಗೂ ಉಪಯೋಗವಿಲ್ಲ, ಇವರನ್ನು ಭೂತ ಅಂತ ಘೋಷಣೆ ಮಾಡಿ ಕಲ್ಲಿನಿಂದ ಹೊಡೆದು ಕೊಲ್ತಿದ್ರು. ಇಲ್ಲಾಂದ್ರೆ ಅವರನ್ನು ಊಟ ಕೊಡ್ಬೇಕಾಗುತ್ತಿತ್ತು. ಯಾವಾಗ್ಲೂ ಬರಗಾಲವಿರ್ತಿತ್ತು. ಇಂಥವೆಲ್ಲ ನಂಬಿಕೆಗಳಿದ್ದವು. ಈಗ ನೀವೇ ಹೇಳಿ, ನೀನು ನಂಬಿಕೆಗಳಿಗೆ ಎಷ್ಟು ಗೌರವ ಕೊಡಬೇಕು ಅನ್ನಿಸ್ತದೆ?